ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೀರೇಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಹೀರೇಕಾಯಿ ತೊಗೊಂಡಿದ್ದೀನಿ, ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಸ್ಪೂನಷ್ಟು ಉಪ್ಪು. ಈಗ ಸ್ವಲ್ಪ ಕಲಿಸ್ಕೊಳ್ಳಿ. ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ ಕಲಿಸ್ಕೊಂಡು ಐದು ನಿಮಿಷ ಎತ್ತಿಡೋಣ. ಯಾಕೆ ಕಲಿಸ್ತಾ ಇದ್ದೀನಿ ಅಂದರೆ ಉಪ್ಪು ಖಾರ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಒಂದು ಬೌಲಿಗೆ ಒಂದೂವರೆ ಬಟ್ಲಷ್ಟು ಕಡಲೆ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕೋಣ, ಅಡುಗೆ ಸೋಡಾ ಸ್ವಲ್ಪ, ಇಂಗು ಕಾಲು ಸ್ಪೂನಷ್ಟು. ಈಗ ಹಾಕ್ತಾಯಿದ್ದೀನಿ ಅಕ್ಕಿ ಹಿಟ್ಟು ಒಂದು ಇಡಿಯಷ್ಟು. ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಬಾಣಲೀಲಿ ಎಣ್ಣೆ ಕಾಯಕ್ಕಿಡ್ತಾಯಿದ್ದೀನಿ. ಈ ಹಿಟ್ಟಿಗೆ ಹಾಕ್ಕೊಳ್ಳೋಕ್ಕೆ ಎರಡು ಸ್ಪೂನಷ್ಟು ಕಲಿಸ್ಕೋಬೇಕಲ್ಲ, ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಕಾದ್ಮೇಲೆ ಕಲಿಸ್ಕೊತೀನಿ. ಕಾಯಕ್ಕಿಟ್ಟಿದ್ದೀನಿ. ಕಾದಾದಮೇಲೆ ಈಗ ನೋಡ್ತಾಯಿದ್ದೀನಿ ಕಾದಿದೆಯೋ ಇಲ್ವೋ ಅಂತ. ಇನ್ನೂ ಕಾದಿಲ್ಲ, ಇನ್ನೇನು ಕಾಯಿತು ಅನಿಸುತ್ತೆ. ಈಗ ಹಾಕ್ಕೊತಾ ಇದ್ದೀನಿ ಕಡಲೆ ಹಿಟ್ಟು ಎಲ್ಲ ಕಲ್ಸೋಕ್ಕಿಟ್ಟಿದ್ನಲ್ಲ ಅದಕ್ಕೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಬಿಡ್ತೀನಿ. ನಾನು ಕಲಿಸ್ಕೊಳ್ಳೋ ತನಕ ಎಣ್ಣೆ ಕಾದಿರುತ್ತೆ ನೋಡಿ. ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದನ್ನ ಎಣ್ಣೆ ಹಾಕಿದ್ನಲ್ಲ ಕಡಲೆ ಹಿಟ್ಟಿಗೆ, ಫಸ್ಟ್ ಈ ಥರ ಕಲಿಸ್ಕೊಡ್ಬೇಕು ಸ್ವಲ್ಪ. ಅದೆಲ್ಲ ಕಡೆ ಇದಾಗಬೇಕಲ್ಲ, ಸ್ಪ್ರೆಡ್ ಆಗಬೇಕಲ್ಲ, ಅದಕ್ಕೇ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಒಟ್ಟಿಗೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಗಂಟಾಗ್ಬಿಡುತ್ತೆ, ಚೂರು ಚೂರೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಗಂಟಾಗಲ್ಲ.
ಈಗ ಕಲಿಸ್ತಾ ಇನ್ನೇನು ಇನ್ನು ಸ್ವಲ್ಪ ನೀರು ಹಾಕೊಂಡು ಕಲಸಿದ್ರೆ ಮುಗೀತು. ನೋಡಿ, ಈ ಥರ ಆಗುತ್ತೆ. ಇಲ್ಲ ಅಂದರೆ ಒಟ್ಟಿಗೆ ನೀರು ಹಾಕೊಂಡು ಕಲ್ಸ್ಕೊತೀವಿ ಅಂದರೆ ಗಂಟು ಗಂಟಾಗುತ್ತೆ. ಈಗ ಎಣ್ಣೆ ಕಾದಿದೆ. ಈಗ ಹೀರೇಕಾಯಿ ಹಾಕ್ತಾಯಿದ್ದೀನಿ ಎಣ್ಣೆಗೆ. ನೋಡಿ ಹೆಂಗೆ ಬರುತ್ತೆ ಅಂತ. ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ವ, ಬಾಯಿಗೆ ಸಿಗುತ್ತದು. ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ, ಸಪ್ಪೆ ಅನಿಸಲ್ಲ ಹೀರೇಕಾಯಿ. ಇನ್ನೇನು ಆಯ್ತಾ ಬಂತು, ತಿರುಗಿಸ್ತಾ ಇದ್ದೀನಿ. ಈಗ ತೆಗಿತೀನಿ, ಇನ್ನೇನಾಯಿತು ನೋಡಿ, ಈ ಥರ ಆಗುತ್ತೆ. ಈಗ ಇದೇ ಹಿಟ್ಟಿಗೆ ಆಲೂಗೆಡ್ಡೆನೂ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಇನ್ನೂ ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗ್ತಾಯಿದೆ. ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಳೆ ಬರ್ತಾಯಿದ್ರೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮನೆಯಲ್ಲೇ ಟ್ರೈ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೇನಾಯಿತು, ಈಗ ತೆಗಿತಾಯಿದ್ದೀನಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ.